ಹೇ ನಿಮ್ಮ ಅಗಲಾಗ ಕತ್ತಿ ಬಿದ್ದವ ಮಂದಿ ಅಗಲನ ನನ್ನ ತಗೋತೀರಿ. ಹಾ ನೊಣ ಹೆನಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪ ಹಿಡಿಯಾರಿ. ಯಾನ ಗೋರಿಗೆ ಹೋತು ಜೀವ ಹೋಯ್ತು ದೇವರ ಕೈಲಿಗಿರಿ, ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಹಿಡೀರಿ. ಏ ಕಾಲಿಗೆ ಕಾಲ ಏಸ ಕಾಲ ಕಾಲಿಗಾದು ಆರರ ಬಾಲ ಕೋಡಿನ ಲೆಕ್ಕ ಮಾಡಲು ಮೊದಲ ಸ್ವಲ್ಪ ತಡಿಯರಿ.
ಕೋಡಿನ ಲೆಕ್ಕ ಹೆಂಗ್ ಮಾಡವ ತಮ್ಮ?
ಒಂದು ಎರಡು ಅಂತೇಳಿ
ಒಂದು ಎರಡು ಹಾ
ಹಂಗಲ್ಲದ.
ಹಾ
ಕೋಡಿನ ಲೆಕ್ಕ ಮಾಡೋಣ ಮೊದಲ ಸ್ವಲ್ಪ ತಡೆಯರಿ.
ಹೌದೌದು
ಮಾಡ್ತಾರ ಬಂದವ್ರು ಎದಕ್ ಬಂದಾರ?
ಕೋಡ್ ಕಿತ್ತ ಕೈಯಾಗ ಬಂತ ಬಾಲ ಉಳಿದ ಮಾರೋತಿ ಆದ.
ಹೌದ್.
ಮಾರೋತಿ ಹೋಗಿ ಲಂಕಾ ಸುಟ್ಟನ ರಾವಣ ಐಶ್ವರ್ಯ
ಮಾಯದ ಸಮುದ್ರಕ್ಕೆ ಸೇತುವೆ ಕಟ್ಟಿ ಇಂಥ ಮಾತ.
ಹೋಗಿದ್ದ ಹಾರಿ. ಇಂಥ ಮಾತು ನಿನಗ ಏನು ಗೊತ್ತಾ ಪಿಚ್ಚ ಗಣಪೇರಿ.
ಹೌದ್ ಹೌದು ಲೀ
ಹೇಳ್ಯಾರ.
ಅಂದ್ರೆ ಕೋಡಿನ ಲೆಕ್ಕ ಹೆಂಗ್ ಮಾಡವ ತಮ್ಮ ಅಂತ ನಾ ನಿನ್ ಕೇಳಿ.
ಹಾ
ಮಾಡ್ತಾರ ಮಾಡ್ತಾರ ಬಂದ್ ಬಂದ್ ಮಾಡ್ತಾರ.
ಆ
ಅಂದ್ರ
ಹೆಂಗ್ ಮಾಡ್ತಾರ ಮಾಡ್ತಾರ.
ಹಂಗಲ್ಲ ತಮ್ಮ, ಅದ ದೀರ್ಘ ಬೇರೆ ಐತಿ
ಹಂಗ ಲೆಕ್ಕ ಮಾಡುದಲ್ಲ ಮಾಸ್ತರ.
ಹಾ ಹಾ
ಒಳಗ.
ಈ ಸದ್ಯಕ್ಕ ಬಸವನಪ್ಪ ಕೋಡಿಯಸ
ಹಾ ಹಾ ಎರಡದಪ್ಪ, ನಾ ಎರಡ ಪೂಜೆ ಮಾಡ್ತಾನೆ ದಿವಸ.
ನಾ ಮನ್ಯಾಗಾರು ಎರಡ ಪೂಜೆ ಮಾಡ್ತಾನ.
ಹೌದು,
ಜಗತ್ನ ನೀವು ಏನ್ ಮೂರ್ನಾಲ್ಕು ಪೂಜೆ ಮಾಡ್ರಿ, ನೀವು ಎರಡ ಪೂಜೆ ಮಾಡ್ತಿರು, ಎರಡೆರಡ.
ಎರಡು ಎಲ್ಲಾರು ಎರಡ ಮಾಡ್ತೀವಿ.
ಬಸವನಪ್ಪ ಕೋಡ 8
ಬಸವನಪ್ಪ ಕೊಡಿ ಅಂಟ.
8 ಈ ಸದ್ಯಕ್ಕ 2 ಅದಾವ.
ಹಾ ಹಾ
ಹೌದಲ್ಲ? ಎಲ್ಲಾರು ಜಗತ್ತ ಪೂಜೆ ಮಾಡ್ತತಿ.
ಹೌದು
ಇನ್ನು ಉಳಿದದ್ದು 6 ಕೋಡಿ ಎಲ್ಲಿ ಅದಾವ, ಯಾವ ಜಗಕ್ಕ ಅದಾವ?
ಕೇಳ್ತೀರಿ?
ಅವನ್ ಕಡ್ಡಿ ಹಾಕ ಅವ್ನ್ ಕೇಳ್ತಾನ, ನಡ್ಕೇನೋ ಸ್ವಲ್ಪ ಕ್ಯಾಂಪ್ ಅದಾನಲ್ಲ ಅವನ್ ಕೇಳ್ತಾನ, ಅವ ಬಾಳ ಮಾತಾಡ್ತಾನ.
ಹಾ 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 ಹೌದೌದು.
ಹೌದಿಲ್ಲ?
ಹಾ ಹಾ
ಏ ಹಂಗೋಕವೋ ಹಿಂಗೆ, ಏ ಚಂತ ಮಾತಾಡು, ಎಬಿಡಿ ಹಳೆ ಎಬಿಡಿ, ನೀ ಎಲ್ಲಾರು ಯಾರು ಕೂಡ ಮಾತಾಡ, ನಾನು ಕೂಡ ಮಾತಾಡಕ್ ಹೋಗ್ಬೇಡ, ನಾವು ಅಂತ ಮನುಷ್ಯರಲ್ಲ.
ಹೌದು ಹೌದಾ? ಹಾ ಹಾ ಹೌದು
ಮಾತಾಡ, ಲೆಕ್ಕ ಸರಿ ಮಾತಾಡ, ಪದ್ಧತಿ ಸರಿ ಮಾತಾಡ, ನಿನಗೆ ಯಾಕಂದ್ರೆ ಹೇಳ.
ಹೌದು. ಹಾ ಹಾ
ಮತ್ತೆ ಹಂಗ್ಯಾಕವ ಹಿಂಗ್ಯಾಕವ, ನಮ್ಮಿಂದ ಆತವ ನಿಮ್ಮಿಂದ ಹೆಂಗಾತು?
ಹಾ
ನಿಮ್ಮಿಂದ ಆತ ನೀವೇ ಬೆಳ್ಸಿರಿ, ನಿಮ್ಮಿಂದ ಹುಟ್ಟಿದ ಜಗತ್ತ ಒಪ್ಕೊಳ್ಳು.
ಹೌದು ಹೌದು. ಹಾ ಹಾ
ಏನ್ ಬೇಡ ಅನ್ನಂಗಿಲ್ಲ, ಕರೆ ಕರೆ ನೆನಬೇಕು, ಸುಳ್ಳಕ್ ಸುಳ್ಳು ಅನ್ನೋನು.
ಹೌದೌದು.
ಹೌದಿಲ್ಲ?
ಹಾ ಹಾ
ಈಗ ನೀ ಅಡ್ಡಾಡ್ತೀರಿ ನಿನ್ ಒಳಗ ಮಾಮ ಅದಾನ,
ಹಾ ಹಾ ಅದಲ್ಲ
ಮಾಮ ಅದಾನು ಅಡ್ಡಾಡ್ತಿ.
ಅಡ್ಡಾಡ್ತಿ.
ಹೌದಿಲ್ಲ?
ಹಾ
ಇಲ್ಲಿ ನಾ ಬರೋ ಮುಂದೆ ಆರಾಗೊಂಡು ಡೆಡ್ ಬಾಡಿ ಹೊತ್ಕೊಂಡು ಹೋದ್ರಲ್ಲ 4 ಮಂದಿ ಹೆಗಲ ಮ್ಯಾಗ.
ಹೌದು.
ಎಲ್ಲಿ ಹೊತ್ಕೊಂಡು ಹೋದ್ರು?
ಹಾ ಹಾ
ಮಾಮ
ಗೋಕಾಕದ ಈಚೆ ಕಡೆ ಹೊತ್ಕೊಂಡು ಹೋದ್ರಲ್ಲ.
ಹೌದು.
ಹೌದಿಲ್ಲ?
ಹಾ ಹಾ
ಮತ್ತ ಅದ್ರಾಗ ಬೆಳೆಸ್ಬೇಕಾಗಿತ್ತು.
ಅದನ್ನೇ ಬೆಳೆಸ್ತಾಳ್ರಿ. ಇಲ್ಲ ಇಲ್ಲ ಅದ್ರಾಗ.
ಹಂಗ ನಾ ಬಿಟ್ಟು ಹೋಗಕ್ಕಿಲ್ಲ, ಏನ ಇರ್ತತಿ ಸತ್ಯನ ಏನಾರ ತಯಾರು ಮಾಡ್ಕ್ಯಾಸಿ ಭೂಮಿ ಮೇಲೆ ಬಿಟ್ಟಿದ್ರ ಉತ್ಪನ್ನ ಮಾಡಿದ್ರ ಬಂದ್ ಹೇಳ ನಾ ಮಾಡೀನಿ ಅಂತ ಹೇಳ್ಕ್ಯಾಸಿ, ಇಂಥದೈತಿ ಅಂತ ಹೇಳ.
ಹಾ ಹಾ ಹೌದು. ಎದ್ದಿ ತಟ್ಟು ಹೇಳ, ನಾನು ಶರಣ ಹಾಕಂದ್ರೆ ಡಪ್ಪಿಟ್ಟು.
ನಾನ ಶರಣ ಅಕ್ಕನು, ನೀ ಒಬ್ಬಾಕ ನಾನು ಅಕ್ಕನು.
ಹೌದು ಹೌದು.
ಹೌದಿಲ್ಲ?
ಹಾ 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 ಬೇಕಲ್ಲ
ನಿನಗೆಲ್ಲ ತಯಾರಾಗ್ಬೇಕಾರ ಒಳಗೊಬ್ಬ ಬೇಕ. ಮನೆಯ ಮೊದಲ ಪಾಠಶಾಲೆ ಅಂತ.
ಅಂದ್ರ ಕವಿ ಹೇಳ್ತಾನ ಅಂದೇವಡಿ ಕವಿ,
ಹಾ ಹಾ
ಏನಂತ ಹೇಳ್ತಾನು?
ಶೀರಿ ಹೊರಗೂ ಇದ್ದವ ನಾನೇ, ಶೀರಿ ಒಳಗೂ ಇದ್ದವ ನಾನೇ,
ಹೌದು, ನೀನಲ್ಲ ನೀನ.
ಹೌದು,
ಮನ್ಯಾಗ ದೀಪ ಹಚ್ಚಿ ಇಟ್ಟಂಗ ನನ್ನ ತ್ರಿಕೋಟ, ಮನೆಯ ಬಿದ್ದರ ಮಾ ಪ್ರಕಾಶದಲ್ಲಿ ಶೇರವ ಜಟಪಾಟ.
ಪಾಠ
ಹೌದು ಹುಲಿಯ.
ಮನಿ ಬಿದ್ದು ಈ ಮನಿ ಬಿದ್ದು ಕೂಲಿ ಮತ್ತೊಂದು ಸೀರ್ಯಾಗ ಹೋಗಿ ಸೇರ್ಕೊಂಡ್
ಬಾಳ ಬಿಕ್ಕಟ್ಟೈತಿ ತಂಗಿ ಹಾಡೋದು, ಅಡ್ ಸರ ಇಲ್ಲ.
ವಿಚಾರ ಮಾಡ್ಕೊಂಡ್ ಹಾಡ್ಬೇಕು. ಹಂಗ ಹಾಡ್ಕೋತ ಹೋದ್ ಕೂಲಿ ಎಲ್ಲಾರು ಟಪ್ ಪಡದ್ ಕ್ಯಾಶ್ ಹಿಂಗ್ ಕೊಂಡು ಒಳ್ಳಾಡ್ಸಿ ಹಿಂಗ್ ಜಿದಾಡ್ರಿ ಆಗೋದಿಲ್ಲ ಅದ.
ಹಾ
ಹಂಗ ಹೊಳಸಾಡಕ್ ಹೋಗ್ಬೇಡ, ಹೊಸಾಡ್ರ ನಾವು ಕೇಳಾರಲ್ಲ, ಹೌದಿಲ್ಲ?
ಹೌದ್ ಹೌದೌದು.
ಅದಕ್ಕಂದಾರ ನೋಡ, ಏನ್ ಬ್ಯಾಡಮ್ಮ ಈಗ ಮಾತಾಡಿ ಮಾತು ಅನ್ಸೋದ್ ಬೇಡ.
ಏನಂದಾರು? ಏ ನಿಮ್ಮ ಆಗಲಾಗ ಕತ್ತಿ ಬಿದ್ದವ ಮಂದಿ ಆಗಲ ನನ್ನ ತಗೋತೀರಿ. ಆ ನೋಣ ಹೆಣಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪ ಹಿಡಿಯರಿ. ಯಾನ ಗೋರಿಗೆ ಹೋಯ್ತು ಜೀವ ಹೋಯ್ತು ದೇವರ ಕಡೆಗಿರಿ, ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಹಿಡೀರಿ. ಏ ಕಾಲಿಗೆ ಕಾಲ ಏಸ ಕಾಲ ಕಾಲಿಗೆ ಅದು ಆರರ ಬಾಲ ಕೋಲಿ ಲೆಕ್ಕ ಮಾಡು ಮೊದಲ ಸ್ವಲ್ಪ ತಡಿಯಾರಿ. ಹೌದು ಕೋಡಿನ ಲೆಕ್ಕ ಮಾಡಲು ಮೊದಲ ಸ್ವಲ್ಪ ತಡಿಯಾರಿ. ಹೇ ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳದ ಮಾರುತಿಯಾದ. ಹಾ ಮಾರುತೋಗಿ ಲಂಕ ಸುಟ್ಟನ ರಾವಣ ಐಶ್ವರ್ಯ. ಮಾಯದ ಸಮುದ್ರಕ್ಕೆ ಸಿತುವೆ ಕಟ್ಟಿ ಹೋಗಿದ್ದ ಹಾರಿ, ಇಂಥ ಮಾತ ನಿನಗ ಏನ ಗೊತ್ತ ಪಿಚ್ಚಗಳ ಪೀರಿ. ಏ ಪೀರಿ ಗಂಡ ಪೀರಪ್ಪನಪ್ಪಗ ಐದ ಗಂಡ ಮಕ್ಕಳ ಅವಂಗ ಇಂಥ ಹೆಂಗಸರು ಅವನ ಬಾಟ್ಯಾಗ ಸಾರ ಡೊಗ್ಯಾರಿ. ಹೌದು ಇಂಥ ಹೆಂಗಸರು ಅವನ ಬಡ್ಡ್ಯಾಗ ಸಾದಾ ಡೊಗ್ಯಾರಿ. ಏ ಡೊಗ್ಗಿದ ಡೊಗ್ಗಿ ಒಗ್ಗ ದೇವರ ಹಗ್ಗ ಬಿಟ್ಟಿಲ್ಲ ಇನ್ನ ಇವ್ರದು. ಆ ಹಗ್ಗ ಹರಿತೋ ಕೋಲ ಮುರಿತೋ ಕೋಲಂಗ ಆಡುದರಿ. ಕೋಲಿಗೆ ಕೋಲ ಅನ್ನೋದ್ರ ಒಳಗ ನಾಳೆಗೆ ಶೋಭನ ಹಾಡುದರಿ. ಇವರ ಗುಳ್ಳನೋದ ಜೋಕ್ ಮಾರಾಗ ಜೋರ ಮಾಡುದರಿ. ಏ ಗುಳ್ಳವಂದ ಹರದರೇನ ಜೋಕ್ ಮಾರಂದ ಮುರಿದ್ರೇನ ಒಲ್ಲ ಒಣಕಿಲೆಲ್ಲ ಕೀಗೆ ಡಿಕ್ಕಿ ಹಾಸುದರಿ.
ಆಗ
ಹೌದು.
ಹೌದು.
ಆಕೆ ಅಂದಾಳಂತ ನೀನು ಅನ್ನಕತ್ತೀನಿ ಜೋಕುಮಾರ್ ಅಂತ ಹೇಳಿ.
ಕರೆ ಐತು ತಮ್ಮ, ಕವಿ ಮಾಡಿಟ್ಟ ನಾಗಳ ಏನು ಸ್ವಂತ ಬುದ್ಧಿಲಿ ಏನು ಮಾಡಕ್ ಬರುದಿಲ್ಲ.
ಏನ್ ನಿನ್ನ ಸ್ವಂತ ಬುದ್ಧಿಲ್ಲ ನೀನು ಅನ್ನಕತ್ತೀವೋ?
ಹಾ ಹಾ
ಕವಿ ಏನು ಮಾರ್ಕ್ ಹಾಕ್ಯಾನಲ್ಲ,
ಹಾ,
ಹೌದೌದು, ತಗೋ ಅಲ್ಲಿ ಕಾಕ ಬಂದು.
ಆ ಮಾರ್ಕ್ ಬಿಟ್ಟು ಹೋಗುದಿಲ್ಲ ಕಾಕ ಅಂತೂ.
ಬಾಳುವಣ್ಣ ಕುರಾಡೆ ಅವರಾದರೂ ಆಶೀರ್ವಾದ ರೂಪವಾಗಿ 21 ರೂಪಾಯಿ ಕಲಾಕಾಣಿ ಕೊಟ್ಟಿರ್ತಾರೆ. ಆ ಮಾಳಿಂಗೇಶ್ವರ ಆ ಬೀರದೇವರ ಇನ್ನಷ್ಟು ಕೊಡುವಂತ ಅವ್ರ ಮನೆತನದಲ್ಲಿ ಇನ್ನಷ್ಟು ನೀಡುವಂತ ಆಶೀರ್ವಾದ ಮಾಡಲಿ ಅಂತೇಳಿ ಅವ್ರಿಗೆ ಧನ್ಯವಾದಗಳು.
ಶಿವನ ಎಡಗಡೆ ತೊಡೆ ಮೇಲೆ ಪಾರ್ವತಿ ಕುಯ್ದಳು, ಮುಂದೆ ನಂದಿ ಇದ್ದ, ನಂದಿ ಹೆಚ್ಚಿನವನ್ ಪಾರ್ವತಿ ಹೆಚ್ಚಿನ.
ಶಿವಾನಂದ
ನಂದಿ ಹಸಿನಾವು ಪಾರ್ವತಿ ಹಸಿನಾಕು.
ಪಾರ್ವತಿ ಹೆಚ್ಚಿನ. ಶಿವನ ಎಡಗಡೆ ತೊಡೆ ಮೇಲೆ ಪಾರ್ವತಿ ಕುಯ್ದಳು, ಮುಂದೆ ನಂದಿ ಕುಯ್ದ.
ಏನ್ರಿ ಹೆಸರು? ಕಲ್ಲಪ್ಪಣ್ಣ ಸಿಂಗಾಡಿ ನೇಜ್ ಅವರಾದರೂ ಆಶೀರ್ವಾದ ರೂಪಾಯಿಗೆ 51 ರೂಪಾಯಿ ಕಲಾಕಾಣಿ ಕೊಟ್ಟಿರ್ತಾರೆ. ಅವ್ರಿಗೆ ಯಾರು ಧನ್ಯವಾದಗಳು.
ಅಂದ್ರ ಅವ್ರೇನು ಕೇಳ್ತಾರ ತಮ್ಮ?
ಏನ್ ಕೇಳ್ತಾರೋ?
ಹಾ
ಶಿವನ ತೊಡೆ ಮೇಲೆ ಪಾರ್ವತಿ ಕುಂತಾಳ, ಅದು ಎಲ್ಲಿ ಎಡಗಡೆ
ಹೌದು
ಎಡಗಡೆ
ಹೌದು,
ಬಲಗಡೆ ಎಲ್ಲ ಮತ್ತೆ ಎಡಗಡೆ ಕುಂತಾಳು.
ಯಾಸ ಬಲಗಡೆ ಬರಂಗಿಲ್ಲ ತಮ್ಮ.
ಹಂಗ್ಯಾಂಗ ಬಂದಿತ್ರಿ?
ಇದು ಎಡಗೈ ಎಡಗೈ ಹಿಡ್ಕೊಂಡು ಬಂದದ್ದು ಇದು.
ಹಾ, ಎಡಗಡೆ ಶಿವನ ಎಡೆ ತೊಡಿ ಮ್ಯಾಲ ಪಾರ್ವತಿ ಕುಂತಾಳು ಖರೆ, ಹೊರಗ ಬಾಗಿಲ್ದಾಗ ನಂದಿ ಕುಂತಾನು.
ಇನ್ ಕೊಟ್ಟು ಎಳ್ಕೊಂಡ್ ಬಂದ ನಿನ್ನಿಂದ. ಹಾ ಹಾ ಹೌದು, ನಂದಿ ಹಸಿನಾಕಿ,
ಏನ್ ನಂದಿ?
ಬಂದವ್ರಿಗೆಲ್ಲ ಮುಕುಳಿ ತೋರ್ಸ್ಕೊತ
ಹೌದ್.
ನಂದಿ ಹಸಿಂದು ಪಾರ್ವತಿ ಹಸಿನಾಕಿ.
ಏನ್ ನಂದಿ ಹೆಸನ್ಯಾವ ಪಾರ್ವತಿ ಹೆಸನ್ಯಾಕೆ ಅಂತ ಕೇಳ್ತಾರ.
ಹೌದು ಹೌದೌದು, ನಿಂದೇನ್ ಸುಳ್ಳಲ್ಲಿಪ್ಪ.
ಖರೆ ಐತ್ ಕಾಕ, ಖರೆ. ಇವು ಶಬ್ದ ಬರ್ತಾವ, ಇನ್ನು ಮುಂದೆ ಪದಾಗ ಬರ್ತಾವ, ಬರ್ಲಂಗಿಲ್ಲ
ಇರ್ಲಿ.
ಹೇಳ್ತೀವ, ಬಿಡುದಿಲ್ಲ ಕಕ್ಕ, ಹೇಳೇವಕ್ಕಿವು
ಬರ್ತಾವ, ಹಂಗೇನಿಲ್ಲ, ಮುಂದೆ ಪದಾಗ ಬರ್ತಾವ. ಈಗ ಆಗ ಹೋದ ಅಂದ್ರೆ
ರೇವಣ್
ಮುಂದೆ
ಪದದ ಅಭಾವ ಉಳುದಿಲ್ಲ.
ಹಾ ಹಾ ರೇವಣ ಸೂರ್ಯ ಏನ್ ಮಾಡ್ತಿದ್ರು?
ಹಿಂಗೈತಿ ಯಾವಾರ. ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ರು?
ಪಾರ್ವತಿ ಪರಮೇಶ್ವರ ತಪಸ್ಸು ಕೂತಿದ್ರು ಗುಡ್ದಾಗ.
ಹೌದು
ಹಾ ಹಾ ಹೌದು.
ಹೌದಿಲ್ಲ? ಏನ್ ಮಾಡ್ತಿದ್ದವ?
ಏನ್ ಮಾಡ್ತಿದ್ದ?
ಒಂದ ಊದಿನ ಕಡ್ಡಿ ಓದ್ ಕ್ಯಾಶೆ, ಒಂದ್ ಒಬ್ಬಗ ಒಬ್ಬಗ ಬೆಳೆ ಕ್ಯಾಶೆ, ಒಂದ ನಮಸ್ಕಾರ ಮಾಡಿದವನು ಹೊಳೆ ಬರ್ತಿದ್ದ.
ಹಾ ಹಾ
ಹೌದು,
ಯಾರವ?
ಸಣ್ಣಮುಖ.
ಸನ್ಮುಖ.
ಹೌದಿಲ್ಲ?
ಒಂದ ಊದಿನ ಕಡ್ಡಿ ಹೋಗ್ತಿದ್ದ
ಒಮ್ಮೆ ಅವ ಒಂದ ಸುತ್ತ ಬೆಳಗಿದನು, ಒಂದ ನಮಸ್ಕಾರ ಮಾಡಿದವನು ಹೊಳೆ ಬಂದ್ಬಿಡ್ತಿದ್ದ.
ಯಾರಿಗೆ?
ಅವ್ರ ಅಪ್ಪಗ ಬ್ರಹ್ಮಾಂಡ ಆಳುವಂತ ಪರಮಾತ್ಮಗ ಅಲ್ಲೇ ಕೂತಿದ್ಲಲ್ಲ, ಅವ್ನ ಅಡಿ ಮ್ಯಾಗ ತೊಡೆ ಮೇಲೆ ಕೂತಿದ್ದ ಕಾಕ ಹೇಳಿದಲ್ಲ.
ಪರಮ ಅವ್ರವ್ ಕುಂತ್ರಿಕ್ಕಿಲ್ಲನ, ಮತ್ತ ಅವ್ಗ ಬೆಳಗಲಿಲ್ಲನ?
ಆಕಿ ಯಾಕೆ ಬೆಳಗ್ಬೇಕ? ಅವ ಬೆಳಗೋದಿಲ್ಲ.
ಹಾ ಹಾ ಹಾ
ಒಂದಾನೊಂದಿನ ಸಿಟ್ಟು ಬಂತ ಆಕಿಗೆ.
ಸಿಟ್ಟು ಬಂತು.
ಹಾ, ಏ ಬಾವಾ, ನಿನ್ ತೊಡೆ ಮೇಲೆ ನಾನು ಕೂತನ, ಆ ಹುಡುಗ ದಿವಸ ಬಂದ್ ಬೆಳಗ್ಗೆ ನಿನಗೆ ಒಬ್ಬಗ ನಮಸ್ಕಾರ ಮಾಡೋಕತ್ತಿ, ನಾನು ಅವನ್ ಕಣ್ಣ ಕಾಣುವಲ್ಲ ಏನಂತ ಕೇಳಿದ ಪರಮಾತ್ಮನ.
ಹಾ ಹಾ ಹೌದ್ ಹೌದ್. ಪರಮಾತ್ಮನ ಕೇಳಿಲ್ಲ.
ನಾ ಬೆಳಗ್ಗೆ ಅವನ್ ನಮಸ್ಕಾರ ಮಾಡಿದವ ನಾ ಅಲ್ಲ, ನಾಳೆ ಬರ್ತಾನವ, ಅವನು ತರಿಬಿ ಕೇಳ, ಅವೇನ್ ಹೇಳ್ತಾನ ಕೇಳ ಅಂತ ಅಂದವ.
ಹೌದ್. ದಿವಸ ಬರ್ತಾನ ಕೇಳ. ಹೌದ್ ಹೌದು.
ಅನ್ಕೂಲಿ ಯಾಕೆ ಅವಲಕ್ಕಂತಂದು ಬಂದ್ ಪೂಜೆ ಮಾಡಿ ಹೊಂಟವ.
ಹಾ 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 ಹಾ
ಏಯ್ ಸನ್ಯಾಸಿ ಬಾಯಿಲ್ಲ ಅಂತಂದ್ಲ.
ಹಾ ಹಾ ಯಾರಂದ್ರು ಸನ್ಯಾಸಿ ಬಾ ಅಂತೀವ್ರು ಪಾರವು.
ಯಾಕ ಅಂದವ? ಪಾರವ ಸಣ್ಣಮುಖನ ಹೋದ್ರಿಲ್ಲ.
ಹೌದ್. ಹಾ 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 ಹಾ
ಹೌದಿಲ್ಲ? ಯಾಕ ಅಂದವ? ನಾನು ಒಂದ್ ತೊಡೆ ಮೇಲೆ ಕೂತನಿ ಎಡಗಡೆ.
ಅವನು
ಹೌದ್.
ಹೌದಾ?
ಅರ್ಧಂಗಿ
ದಿವ್ಸ ಬರ್ತಿ ದಿವ್ಸ ಬರ್ತಿ, ಒಂದ್ ಉದಿನ ಕೆಡಿ ತರ್ತಿ, ಅವ್ನ ಒಬ್ಬಗ ಬೆಳಕೆಸೆ ಒಂದ ನಮಸ್ಕಾರ ಮಾಡೋಕ್ಕಿ, ನಾನೇನ್ ಕಣ ಕಾಣುವಲ್ಲ ಅಂತ ಅಂದ್ಲಕ್ಕಿ.
ಹಾ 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 ಪಾರ್ವತಿ ಅವು.
ಹ್ಮ್, ನೀ ಯಾರು ನನಗೆ ಗೊತ್ತಿಲ್ಲ ನಾವು.
ಹಾ ಹಾ ಹೌದ್.
ನೀ ಯಾರು ನನಗೆ ಗೊತ್ತಿಲ್ಲ, ನನ್ಗೆ ಯಾಕೆ ನಮಸ್ಕಾರ ಮಾಡ್ಲಿ?
ಹಾ ಹಾ.
ಬ್ರಹ್ಮಾಂಡ ಆಳು ಅಂತ ನಮ್ಮ ಅಪ್ಪ ಜಗತ್ತಾಳು ಅಂತ ಒಬ್ಬದಾನ.
ಹೌದು.
ಈ ಬ್ರಹ್ಮಾಂಡಕ್ಕೆ ಊದಿನ ಕಡ್ಡಿ ಬೆಳಗ್ಗೆ ಒಬ್ಬಗ ನಮಸ್ಕಾರ ಮಾಡಿ ಹೋಗ್ತಾನ ಅಂದವ.
ಹೌದು, ಖರೆ ಐತೆ ಅವ್ನು.
ಏ ಮೇಯಾ ತೊಡ್ಕೊಳಕ್ ನಿನ್ ಶಾಂತಾಂಬ ಅವ್ವ ಇಲ್ಲ, ಎಷ್ಟು ಸೊಕ್ಕೋ ನಿಂದು, ನಾವು ಅರ್ಧಾಂಗಿನಿ ಅದೀನಿ ಅಂತ ಅನ್ನೋ ಅಂದ್ಲಕ್ಕಿ.
ಹಾ ಹಾ. ಹೌದು
ಹುಚ್ಚಿನ ಹುಚ್ಚ ಹೆಣ್ಣು ಮಗಳನಿ ಅಂತ ಅನ್ನೋ.
ಹೌದು ಹೌದು.
ಹುಚ್ಚಿರ್ದತ್ ನಿನಗ, ಅರ್ಧಂಗಿ ನೀನ್ ದೊಡ್ಡ ಬಿರ್ದ ನಿನಗ.
ಹಾ ಹಾ. ಹಾ ಹಾ.
ಏ ಹುಚ್ಚ ಹೆಂಗ್ಸ, ನಿನ್ಗೆ ಅರ್ಧ ಬುದ್ಧಿ ಸಂಬಂಧ ನಮ್ಮ ಅಪ್ಪ ನಿನ್ಗೆ ಅರ್ಧಂಗಿ ಅಂತ ಹೇಳಿ ಹೆಸರಿಟ್ಟಾನ.
ಹಾ. ಹೌದು.
ನಿನ್ ಬುದ್ಧಿ ಅಷ್ಟ, ನೀನು ಅಷ್ಟದಿ, ನಿನ್ ಬುದ್ಧಿ ಮನ್ಕತ್ತೆಲ್ಲ ಕುಂಡ್ರು, ನೀ ಯಾರು ನನ್ಗೆ ಗೊತ್ತಿಲ್ಲ, ನಮ್ಮ ಅಪ್ಪ ನನಗೆ ಒಬ್ಬ ಬೆಳಿಗ್ಗೆ ಹೋಗ್ತಾನ ನಾವು.
ಹೌದು. ಮತ್ತೇನನ್ಲ?
ಅದು ಅವಾಗ ಏನಂತ ಆತಲ್ಪ ಬೆಳಿಗ್ಗೆ ಹೋಗಂತ ಸುಮಾರ್ಲು.
ಹಾ ಹಾ. ಹೌದು.
ಅವಾಗ ಇವ್ರ ಕಾಕಾ ಕೇಳ್ತಾರ, ನಂದಿ ಹೆಸಿನವ ಪಾರ್ವತಿ ಹೆಸಿನ ಯಾಕೋ?
ಹಾ ಹಾ. ಹೆಂಗ ಇಷ್ಟ ಮಾಡ್ರಿ ಪಾರ್ವತಿ?
ಜಗತ್ತಾಳುವಂತ ಪರಮಾತ್ಮನ ತೊಡೆ ಮೇಲೆ ಕುಂತಾಳ ಅಂದ್ಮೇಲೆ ನಂದಿ ಬಾಗಲ್ ಹೊರಗೈತೆ ಅಂದ್ಮೇಲೆ ನಂದಿ ಹೆಚ್ಚಿಂದು ಪಾರ್ವತಿ ಹೆಚ್ಚಿನ ಯಾಕೋ?
ಹಾ ಹಾ. ಹೌದು. ಹೌದು.
ಭಗವಂತನು ವಾಣ ನಂದಿ ಕಾಕ,
ಭಗವಂತ ನಂದಿ
ಭಗವಂತನ ಹೊತ್ಕೊಂಡ್ ತಿರುಗಿರ್ತನ ಇಡೀ ಜಗತ್ತನ.
ಹೌದು.
ನಂದಿನ ಹೆಚ್ಚ ಪಾರ್ವತಿ ಯಾವಾಗ ತೆಳಗ ಬಡ್ಡಾಗಿದ್ದಾಕಿ ಆಕಿ ಮ್ಯಾಗ ಆಗೋದಿಲ್ಲ, ತೆಳಗಿನ ಜಾಗದಾಗ ಬಂದಾಕಿ.
ಅತ್ ಕಾಕ ಕಾಕ ಅಂತೇಳಿ ಬಾ ಕಾಕ ಅದಕ್ಕೇನೈತಿ.
ಬರ್ರಿ ಬಾ, ಬಂದ್ ಹೇಳಿ. ಹಾ ಹ್ಮ್ ಹ್ಮ್
ಹಾ
ನಂದಿ ಹೆಚ್ಚಿನವಲ್ಲ, ಪಾರ್ವತಿ ಹೆಚ್ಚಿನಕ್ಕೆಲ್ಲ.
ಹಾ
ಹಾ
ನಂದಿ ನಾ ಹೆಚ್ಚತ್ತಿದ್ದ, ಪಾರ್ವತಿ ನಾ ಹೆಚ್ಚತ್ತೇಳು.
ಹಾ ಹಾ.
ಹಾ ಹಾ ಹಾ
ಇದು ಮೂರು ಲೋಕ ತಿರುಗಾಡ್ರು ಇವ್ರು.
ಹೌದು.
ಮೂರು ಲೋಕ ತಿರುಗಾಡಿ ಬಾಯಿ ಆರಿ ಬತ್ತು, ನಂದಿ ಬಾಯಿ ಆರಿ ಬತ್ತು, ಪಾರ್ವತಿ ಬಾಯಿ ಆರಿ ಬತ್ತು.
ಹಾ ಹಾ ಹಾ.
ಹ್ಮ್.
ಅತ್ರಾಗ ಗಂಗಾ ಬಂದ ಬಾಯಾಗ ನೀರು ಬಿಟ್ರು, ಎಚ್ಚರಿಕೆ ಆದ್ರು ಗಂಗಾ ಹೆಚ್ಚಿನಗ್ರಿ.
ಹೌದು.
ಈಗ ಇಷ್ಟೆಲ್ಲ ಮೊದಲು ಕೇಳ್ಬೇಕಿಲ್ಲ ಮರಣಿ, ಇಷ್ಟೆಲ್ಲ ಮೊದಲು ಕೇಳ್ಬೇಕಿಲ್ಲ, ಬರೀ ಎರಡಕ್ಕೆ ಸರಿ ಕೇಳಿದಿಲ್ಲ.
ಏ ಅವಂದು ಆಟ ಕೂಡ್ಬೇಕಲ್ಲ.
ಮತ್ತೆ ಎರಡಕ್ಕೆ ಸರಿ ಕೇಳಿದಿಲ್ಲ. ನಂದಿ ಹೆಸರು ಹಾಕಿವ್ರು ಪಾರ್ವತಿ ಹೆಸರು ಅಂತ ಇಷ್ಟ ಕೇಳಿದಿಲ್ಲ.
ಕಾಕ ಕಾಕ ಕಾಕ, ನೀ ಏನಂದಿ? ನಂದಿ ಮತ್ತು ಪಾರ್ವತಿ ಅಷ್ಟೇ ಕೇಳಿದೆ.
ಇಷ್ಟ ಕೇಳಿದ್ಯಾ ಮತ್ತೆ ಅದನ್ನ ಹೇಳಿನಿ.
ಮತ್ ಗಂಗಾನ ಬಂದು ಯಾಕೆ ಹೋಗಿದ್ದಪ್ಪ ನಡಕ?
ಇದನ್ನೆಲ್ಲ ಮೊದ್ಲೇ ಹುಚ್ಚಬೇಕಿಲ್ಲ.
ಗಂಗಾನ ಯಾವಾಗ ಇಲ್ಲ ನೀ ಕೇಳೋಳಗ.
ಇರ್ಲಿ, ತಗೋ ತಗೋ.
ಆಯ್ತಪ್ಪ, ಹೆಸರು
ಮತ್ತ ಐವತ್ತು ಕಲ್ಲಪ್ಪ ಸಿಂಗಡಿ ನೇಸ
ಕಲಬ್ ಕಾಕ ಶಿಂಗಾಡಿ ನೇಜ ಅವ್ರು ಆದ್ರು ಏನು ಆಗಲ 51 ಕೊಟ್ಟಾರು.
ಹಾ
ಅಲ್ಲ ಅಲ್ಲ, ಮಸೂದ್ಯಾಗ ಪಾವ್ರೆ ಇಲ್ಲ, ಘಂಟಿಲ್ಲ, ಮೂರ್ತಿ ಬಿಲ್ಲ, ಯಾರ ಸಲುವಾಗಿ ರೀ?
ಹಾ ಕಾಕ, ಮುಂದಿನ ಪದ್ಯ ಬರ್ತಾವ.
ಇರ್ಲಿ ಇರ್ಲಿ.
ಅವ್ರು ಯಾರು ತುಂಬಾ ಮಿಸ್ತಕ.
ಹಾ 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 ಹಾಕ್ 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 ಹಾಕ್.
ವರ್ಷಕ್ಕೊಮ್ಮೆ ದೇವಳಿಗೆ ಹಬ್ಬ ಕಡಕ ಉಣಲ್ರಿ ನಾಡ ಬರ್ಕ ಮಾಪಚ್ಚಿ ಆಳಿ ಬೇಕು ಅಕ್ಕಿ 5 ಸೇರ
ಅಕ್ಕಿ ಐದ ಸೇರ ಐದ ಸೇರ ಐದ ಸೇರ
ಬಾಳೆಹಣ್ಣ ಬೇಕು 216.
ಆಗಿಯ ಗಿಯ ಗಿಯ
ಹಾಲ ಮತದ ಕುರುಬರ ನಮ್ಮ ಕುಲಕ ಕಲಿ ಇಲ್ಲ ಕಡಿ ತನಕ ಕಂಬಳಿನ ಚಾಜಕ ಬುನಾದಿಯ
ವಾರ ವಾರ ವಾರ
ಯಾವ
ಹಾಲ್ ಮತದ
ಹಾಲ ಮತದ ಕುರುಬರ ನಮ್ಮ ಕುಲಕ್ಕ ಕಲಿ ಇಲ್ಲ ಕಡಿತನಕ ಕಂಬಳಿನ ಚಾಜಕ ಬುನಾದಿ ಯಾವಾರ ಗುರು ಪುತ್ರನೇ ಬಲ್ಲ ಇದ್ರ ಸಾರ.
ಹಾ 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 ಹೌದಾ? ನನಗೆ ಮತ್ತೆ ಇಲ್ಲ ಹುಳ ಬಿಟ್ಟು ನೋಡಿ, ಕಾಕಾ ಬಿಟ್ಟದ್ ಬೇಸಿ ತಗಳೆ, ಇದು ಅದಕ್ಕಿಂತ ಕೆಟ್ಟ.
ಯಾಕ? ಹಾ
ಹೌದಿಲ್ಲ?
ಹಾ ಹಾ ಹೌದೌದು
ಕಂಬಳಿನ ಚಾಜಕ್ ಅಂತ ಅಂದಿಲ್ಲ, ಇಲ್ಲೆಲ್ಲ ಡೋಳಿನ ಸಂಘನವ್ರು ಅದಾರ.
ಹೌದು, ಅದಾರಲ್ಲ ಅದಾರ ಬೇಕಲ್ಲ.
ಹೌದಿಲ್ಲ? ಅವ್ರಿಗೆ ಕಂಬಳಿ ಬಂದ್ರೆ ಬೇಕಾ? ಹಾ ಹಾ ಮತ್ತೆ ಸದ್ಯಕ್ಕ ಇವ್ರಿಗೆ ಕಂಬಳಿ ಬೇಕಾಕತಿ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನೋಡಿದ್ಯಾಕ ವಿದ್ಯಾಶ್ರೀ ಎಲ್ಲಾರು ಕೇಳೋಲ್ಲಿ ಕುಂತೀವತ್ತ, ಎಲ್ಲಾರು ಮರಿ ಕುಂತೀವಿ ಕೇಳದಲ್ಲಿ.
ಹಾ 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 ಹೌದು
ಹೌದಿಲ್ಲ? ಇಷ್ಟನ ಗದ್ದಿಗೆ ಹಾಸುವ ಕಂಬಳಿ, ಗುರುನಾಥ ಮಲಗುವಾಗ ಹಾಸುವ ಇದ್ನ ಗದ್ದಿ, ಇಷ್ಟನ ಗದ್ದಿಗೆ ಹಾಸುವ ಕಂಬಳಿ, ಗುರುನಾಥ ಮಣಗುವಾಗ ಹೊಚ್ಚುವ ಕಂಬಳಿ, ನೀನು ಅವಶ್ಯ ಮುದ್ಕುಲು ಹೊತ್ಕೊಂಡು ಹೋಗು ಕಂಬಳಿ.
ಹೌದು. ಹಾಸುವ ಕಂಬಳಿ, ಹಾ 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 ಹೌದು
ಮೂರ್ ಕಂಬಳಿ ಇದಾವ.
ಅದಾವ.
ಹೌದಲ್ಲ?
ಹಾ ಹಾ
ನಾಮ ಗಂಬಳಿ, ಓಂ ಗಂಬಳಿ, ನೇಮ ಗಂಬಳಿ.
ಹಾ ಹಾ ನೇಮ್ ಕಂಬಳಿ. ಹಾ ಹೌದು.
ಹೌದಿಲ್ಲ? ಈ ಸದ್ಯಕ್ಕ ಭೂಲೋಕಕ್ಕೆ ಎರಡು ಕಂಬಳಿ ಇಳ್ದಾವ, ಇನ್ನೊಂದು ಕಂಬಳಿ ಅಲ್ಲೇ ಉಳ್ದೈತಿ.
ಹಾ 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 ಹಾ
ಅದು ಯಾಕೆ ಉಳ್ದೈತಿ ಅಲ್ಲೇ? ಅದನ್ನ ಯಾರು ತರ್ಸಿಲ್ಲ? ಇವು ಮೂರು ಕಂಬಳಿ ಎಲ್ಲೆಲ್ಲಿ ಇದ್ದಿತ್ರ ಬಂದು ಹೇಳ್ತಾರ ಮಂದ್ಲೆ ಕುಂಬ ಇವರು ಡೊಳ್ಳಿ ಸಂಘದವ್ರು.
ಹೌದು.
ಹಾಡು ಮುಂದೆ ಗದ್ಗೆ ಮಾಡಿರ್ತಾರ.
ಎಲ್ಲದಕ್ಕೂ ಬೇಕಾ ಕಂಬಳಿ ಮೊದಲು?
ಹಾ, ಹಾಡು ಮುಂದೆ ಗದ್ಗೆ ಮಾಡಿರ್ತಾರ.
ಇಲ್ಲಿ ಅಷ್ಟೇ ಯಾಕೆ, ಎಲ್ಲ ಎಲ್ಲ ಜಾತಿ ಎಲ್ಲ ಕಂಬಳಿ ಬೇಕು.
ಗುರುನಾಥ ಮಕ್ಕಳ ಮೇಲೆ ಹೊದಸ್ತಾರ, ಹೊತ್ಕೊಂಡು ಹೋಗ ನೀನು ಅದ ಕಂಬಳಿ ಮೇಲೆ ಹೋಗ್ತಾರ.
ಹಾ ಹೌದು. ಹಾ ಹೌದು.
ಹೌದಿಲ್ಲ? ನಾಮ್ ಗಂಬಳಿ, ಓಂ ಗಂಬಳಿ, ನೇಮ್ ಗಂಬಳಿ, ಇವು ಮೂರ್ ಕಂಬಳಿ ಈ ಸದ್ಯಕ್ಕ ಬಂದಾವ.
ಹಾ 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 ಹಾ
ಎರಡು ಕಂಬಳಿ ಜಗ ಭೂಮಿಗೆ, ಇನ್ನೊಂದು ಕಂಬಳಿ ಅಲ್ಲೇ ಉಳ್ದೈತಿ.
ಹೌದು. ಹೌದತಿ.
ಹೌದು, ಯಾವ್ದು ಉಳ್ದೈತಿ
ಯಾವ್ದು ಉಳ್ದೈತಿ? ಬಂದದ ಕಂಬಳಿ ಯಾವ ಅದೊಂದು ಅಲ್ಲೇ ಯಾಕೆ ಉಳ್ದೈತಿ? ಮತ್ತ ರೇವಣ ಜಾತ್ರೆ ಹೆಗಲ ಮೇಲೆ ಒಂದು ಕಂಬಳಿ ಐತಿ.
ಹಾ ಹಾ ಹೌದು.
ಹೌದಿಲ್ಲ? ಮತ್ತ ಇಸ್ಲಾಂ ಧರ್ಮದೊಳಗ ಮೊಹಮ್ಮದ್ ಪೈಗಂಬರ್ ಹೆಗಲ ಮೇಲೆ ಒಂದು ಕಂಬಳಿ ಹತ್ಬೇಕಾದ್ರೆ ಯಾರು ಇಸ್ಲಾಂ ಧರ್ಮ ಇದ್ರ ಕೇಳಿಲ್ಲಿ.
ಹಾ ಹಾ ಹೌದು.
ಅವ್ಯಾವ ಕಂಬಳಿ, ಅವ್ ಎಲ್ಲಿಂತ್ರ ಬಂದು
ಹಾ ಹಾ ಹೇಳ್ತಾರ್ರಿ ಶನಿಯಾರ್ದಾರ ಓದ್ಕೊಂಡಾರ.
ಹೇಳಬೇಕಲ್ಲ. ಇಂಥವ್ ಏನಾರ ಇದ್ರ ಮಾತಾಡ.
ಪುರಾಣ ಪುಡದ ಹೆಸರು ಹೇಳ್ತಾರ ಅಂದ್ಮೇಲೆ ಎಲ್ಲ ಓದ್ಕೊಂಡಾರ, ಹೇಳ್ತಾರ ಶಾನ್ಯಾರ್ದಾರ.
ಅಂದ್ರೆ ನೀ ಏನಂದೀಗ?
ಹಾ ಹಾ
ಇವ್ರು ಗುಳ್ಳವನ ಜೋಕುಮಾರ್ಗ ಜೋಡ್ ಮಾಡುದ್ರಿ.
ಹೌದು.
ಹೌದಿಲ್ಲ?
ಹಾ ಹಾ
ಗುಳ್ಳೊಂದ್ ಹರಿದ್ರೇನ ಜೋಕುಮಾರ್ ಅದ್ರ ಮುರಿದ್ರೇನ ಒಳ ಒಣಕಿ ನೆಲಕ್ಕಿಗೆ ಟಿಕ್ಕಿ ಹಾಸುದ್ರಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮಾತಾಡಕ್ ಶಬ್ದ ಬಿರ್ಸಕ್ಕಾವ್.
ಹಾ ಹಾ
ಹಾ ಹಾ ಗುಳ್ಳೊಂದ್ ಹರಿದ್ರೇನ ಜೋಕುಮಾರ್ ಮುರಿದ್ರನ ಗುಳ್ಳವನು ಜೋಡ್ ಮಾಡ್ದಂದಿಲ್ಲ, ಶಬ್ದ ಬಿರ್ಸಕ್ಕಾವು.
ಹೌದು. ಹಾ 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 ಹಾ
ಅದನ್ನೆಲ್ಲ ಬಿಡುಗಡೆ ಮಾಡಿ ಹೇಳ್ಬಿಟ್ರೆ ಭಾಳ ಸಸರತಿ, ಭಾಳ ಚಂದ ಆಕತಿ, ಹೊಟ್ಟೆ ತುಂಬಿದಂಗ ಆಕತಿ ಶಬ್ದ ಬಿಡುಗಡೆ ಮಾಡಿದ್ರೆ.
ಸರಳ ಐತಿ ಕೆಲಸ ಮಾಡಿ ಹೇಳ್ತಾರ ಶಾನ್ಯಾರ್ದಾರ.
ನೋಡೋಣ, ಬಿಡುಗಡೆ ಮಾಡಿ ಹೇಳ.
ಹೌದು.
ಗುಳ್ಳವನು ಜೋಕುಮಾರ್ ಜೋಡ್ ಮಾಡಿದೆ, ಈಕಿನ ಯಾರಿಗೆ ಜೋಡ್ ಮಾಡ ಹೊತ್ತೇರ್ದಿಂದ?
ಹಾ ಹಾ ಈಕಿನ
ಮತ್ತೆ ಈಕಿ ಒಬ್ರಿಗೆ ಜೋಡ್ ಆಗಬೇಕಲ್ಲ.
ಅದ ಜೋಡಾಗ ಹಾಕಾರ.
ಅಂದ್ರ
ಹಾ ಹಾ
ಹಾ ಹಾ
ನೀವು ಅವು ಇವು ನಮ್ಮ ಜೋಕುಮಾರ ಅಂದ,
ಹಾ ಹಾ
ಹಾ ಹಾ ಹಾ ಆಕಿ ಜೋಕುಮಾರ್.
ಆಗಳ ವಿದ್ಯಾಸಿರಿ ಹಾಡೆ ಹೋದ್ಲ, ಅಕ್ಕಿ ಜೋಕುಮಾರ ಅಂದ್ಲ.
ಹಾ ಹಾ
ಹೌದೌದು
ನೀನು ಈಗ ನಡಕ್ ಬಂದ್ಕಂದ್ ನೀನು ಜೋಕುಮಾರ ಅಂದಿ.
ಹೌದು.
ಹೌದೌದು.
ಜೋಕುಮಾರ ಅನ್ಬೇಡ್ರಿ ಇನ್ನ,
ಹಾ ಹಾ
ಯಾಕ ಏನೈತಪ್ಪ ಅವನ ಹೆಸರು?
ಅವನ ಹೆಸರು ಬೇರೆ ಐತಿ.
ಅಂದ್ರ ಜೋಕುಮಾರನ ತಾಯಿ ತಂದೆ ಇಟ್ಟ ಮೊದಲಿನ ಜೋಕುಮಾರನ ಹೆಸರು ಬ್ಯಾರೆ ಐತಿ,
ಹಾ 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 ಈಗ ಹೋದ್ರು ಹೆಸರು ಇದು ಬ್ಯಾರೆ.
ಇದು ಬ್ಯಾರೆ.
ಹಾ
ಅಂದ್ರ ಯಾಕೆ ಜೋಕುಮಾರ ಅಂತ ಕರೀತಾರ ಅಂದ್ರ ಅವನ
ಹಾ ಹಾ
ಹಾ ಹಾ
ಇಂಥ ಜೋಕ್ತಾರ ಸಂಘ ಮಾಡಿ ಜೋಕುಮಾರ ಅಂತ ಹೆಸರು ಬಿದ್ದತ್ತೆ ಅವಂದು.
ಅವಂಗ ಜೋಕುಮಾರ್ ಜೋಕುಮಾರ್ ಅಂದತಿ.
ಹೌದು,
ಹಿಂಗಾತ
ಮಲ್ಲಿಕ್ ಅವ್ರ ತಾಯಿ ತಂದಿಟ್ಟ ಹೆಸರು ಏನು
ಯಾವ ಬ್ಯಾರೆ ಐತಿ
ಬೇರೆ ಐತಿ.
ಕೇಳ್ತೀರಿ ಅವ್ರನ್ನ?
ಹೌದು.
ಹೇಳ್ತಾರ ಹೇಳ್ತಾರ.
ಬಂದ್ ಹೇಳ್ತಾರ.
ಹೇ ಮುಡ್ಡಲಗಿವಿಯ ಮುಡ್ಡಾಡ ಸೋಲ ಇಲ್ಲದ ಗೊಡ್ಡಾಡ.
ಯಾರು ಸೋಲ್ಗೊಂಡಾರ?
ಹಾ
ಯಾರು ಸೋಲ್ಗೊಂಡಿಲ್ಲ. ಇವ್ರು ಮೂರು ಮಂದಿ ಹಾಡಾಕ್ ಬಂದಾರಲ್ಲ, ಇವರು ಸೋಲ್ಗೊಂಡಿಲ್ಲ, ಹಾಡು ಸೋಲ್ಗೊಂಡಿಲ್ಲ.
ಹಾ ಹಾ ಹಾ
ಸೋಲ್ಗೊಂಡದ್ರ ಒಳಗ್ ಸಾಧ್ಯನಿಲ್ಲ.
ಹಾ
ಇವ್ರಿಗೆ ಸೋಲ್ಗೊಳಕ್ ಗಂಡನಾಗಿಲ್ಲ, ಅವ್ರ ಗಂಡನ ಇವ್ರು ಮಗ್ಗಲ್ದಾಗ ಭಟ್ರದ ಪಂಜಾದಾರ ಇವ್ರು ಒಟ್ಟರು.
ಹಾ ಹೌದು.
ಹಾ ಹಾ ಪಾರ್ವತಿ ಪರಮಾತ್ಮ ಹೆಂಡತಿ,
ಹಾ ಹಾ ಜಗತ್ತಾಳ ಪರಮಾತ್ಮನ ಹೆಂಡತಿ ಪಾರ್ವತಿ
ಜಗತ್ತಾಳಂತ ಪರಮಾತ್ಮ ಹೆಂಡತಿ ಅಕ್ಕಿ ಪಂಜೆ ಅದಾಳ. ಇವ್ರು ಅವಾಗ 5 ಮಂದಿ ಗಂಡ್ರ ದ್ರುಪತಾಗ.
ಯಾವಾಕಿಗೆ 5 ಮಂದಿ.
ಕಾಕ ಅಂತ ನೋಡಿ, ಅಕ್ಕಿಗೂ ಇಲ್ಲ ಅಂತ ನೋಡಿ ಕಾಕ ಹೇಳ್ತಾನ. ನೋಡಾಕ್ ಹೋಗಿದ್ದೆ ಆಮೇಲೆ ನಾವು. ಕರೆಕ್ಟ್ ಕಾಕ, ಅಕ್ಕಿಗೆ ಮಕ್ಕಳಾಗೇ ಇಲ್ಲ, ಹೌದಲ್ಲ?
ಹೌದು. ಹಾ ಹಾ ಹೌದು. ಹಾ ಹಾ
ಲಕ್ಷ್ಮಿ ಅಕ್ಕಿಗೆ ಮಕ್ಕಳಾಗೇ ಇಲ್ಲ. ಆಗಳ ಕೇಳಿದೆ ಅಲ್ಲಿ ನೀ ಮರಿ ಕೋದಾರ, ಮೂಗ್ ಕೋದಾರ, ತುರ್ಬಾ ಕೋದಾರ ಅಂತೇಳಿ, ತುರ್ಬ ಲಕ್ಷ್ಮಿದಾಗ ಕೋದಾರ ಎಲ್ಲಿದ್ದು ಅಂತ ಹೇಳಿ ನೀನು.
ಹಾ ಹಾ ಹೌದು. ಹಾ ಹಾ
ಇಲ್ಲ.
ಹಂಗ ಹಿಂಗ್ ಕುಂಡಿ ಒಳ್ಳೆ ದಪ್ಪ ವಾರ್ಸ್ವಾರ ಯಾರು ಕೇಳಾರ?
ಕೇಳ್ದಾರ ಕೇಳ ನೋಡುದಾರ.
ಹಂಗಲ್ಲ ಅದು.
ಹಾ
ಏನು ಒಂದೊಂದರ ಕುಲ್ಲ ಮಾಡ್ಕೋತ್ಪ, ಕಡೆಗೆ ಕುಸ್ತಿ ಹಿಡಿಯಾಕ ಬರ್ಲಿಕ್ಕೆ ಹಿಂಗ್ ಗುಜಾರ ಬಡಿಸ್ಕೊಂಡ್ ಬಾ.
ಹಾ ಹಾ ಹಾ
ಅದಕ್ಕೆ ಹೇಳಿನ್ಯಾ ಗುಬ್ಬಿ ಮಕ್ಳಿಗೆ ಒಣಕೆಚ್ಚದಂಗ ಆಗ್ಬೇಕಂತ.
ಅಂದ್ರ 8 ಮಂದಿ ಪಟ್ಟದರ್ಸಿ ಯಾರದಾರ.
ಹ್ಮ್ ಹ್ಮ್ ಹಾ ಹಾ ಅದಾರ್ಲ
ಹಾ ಹಾ
ಸತ್ಯಭಾಮ ರುಕ್ಮಿಣಿ ಇಬ್ಬರದಾರ.
ಅದಾರ್ಲ.
ನಮ್ಮ ಅಪ್ಪಗೆ ಒಟ್ಟ 16,000 ಹೆಂಡ್ರ 8 ಮಂದಿ ಪಟ್ಟದರ್ಸಿಯಾರ.
8 ಮಂದಿ ಪಟ್ಟದಾರ್ ಸರ್ ಹಿಡ್ಕೊಂಡ 16,000 ಏನ್ರ.
ಹಾ, ಇವು ಸತ್ಯಭಾಮ ರುಕ್ಮಿಣಿ ಬ್ಯಾರೆ ಬೇರೆ ಹಾಡ್ದ ಮತ್ತೆ ಸ್ಟೆಪ್ನಿ ಹೌದಲ್ಲ?
ಹಾ ಮತ್ತಿಬ್ರದಾರ. ಹೌದೌದು. ಹಾ ಹಾ
ಅದ್ರಾಗ ಯಾರು ಹಾಡ್ದಾರ?
ಅದ್ರಾಗ ಯಾರು ಹಾಡ್ದಾರು?
ಹಾ.
ನಾನು ಕೇಳಕತ್ತೇನಿ, ಆಕಿನ ಕೇಳ್ತೇವು.
ಬರ್ತಾರ ಬರ್ತಾರ, ಬಂದು ಹೇಳ್ತಾರ.
ಹಾ ಹಾ.